ನೇಯ್ಗೆ ಉದ್ಯಮ ಉಳಿಸಲು ಸರ್ಕಾರ ಮಧ್ಯಪ್ರವೇಶ ಈ ಕೂಡಲೇ ಮಾಡಲೇಬೇಕು. ನೇಯ್ಗೆ ಉದ್ಯಮ ಉಳಿಯಲೇಬೇಕು. ನೇಕಾರರು ಉತ್ಪಾದಿಸಿದ ಬಟ್ಟೆಗೆ ಬೆಲೆ ಮತ್ತು ಬೇಡಿಕೆ ಸಿಗುವ ತನಕ ಹೋರಾಟ ನಿಲ್ಲುವುದಿಲ್ಲ. ದೊಡ್ಡಬಳ್ಳಾಪುರದ ನೇಕಾರರು ಉತ್ಪಾದಿಸಿದ ಬಟ್ಟೆಗೆ ಬೆಲೆ ಮತ್ತು ಬೇಡಿಕೆ ಸಿಗುವ ತನಕ ಹೋರಾಟ ನಿಲ್ಲುವುದಿಲ್ಲ.
ಏನಿವತ್ತು ಪವರ್ ಲೂಮ್ ರಿಸರ್ವೇಷನ್ ಆಕ್ಟ್ ಜಾರಿಗೆ ತರಬೇಕು ಮತ್ತು ಸೂರತ್ತಿಂದ ಸೀರೆಗಳನ್ನು ಬರುವುದನ್ನು ನಿಲ್ಲಿಸಬೇಕು, ಈ ಉದ್ಯಮಕ್ಕೆ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು ಅನ್ನುವಂಥ ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಮೂರು ಸಂಘಟನೆಗಳ ಮತ್ತು ದೊಡ್ಡಬಳ್ಳಾಪುರದಲ್ಲಿರ್ತಕ್ಕಂಥ ಎಲ್ಲ ನೇಕಾರ ಸಂಘಟನೆಗಳು, ಹಲವಾರು ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ನಡೀತಿರುವಂಥ ಒಂದು ಬೃಹತ್ ಧರಣಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ನೇಕಾರ ಬಂಧುಗಳೇ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ನಿಕಟಪೂರ್ವ ಶಾಸಕರು ಆದಂಥ ಸನ್ಮಾನ್ಯ ವೆಂಕಟರಮಣಯ್ಯನವರೇ ಹಾಗೂ ಕೇಂದ್ರ ರೇಷ್ಮೆ ಮಂಡಳಿ ಮಾಜಿ ಅಧ್ಯಕ್ಷರು, ಹಲವಾರು ನೇಕಾರ ಹೋರಾಟಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಹಲವಾರು ನೇಕಾರ ಹೋರಾಟಗಳನ್ನು ಮುನ್ನಡೆಸಿದಂಥ ದೊಡ್ಡಬಳ್ಳಾಪುರದ ಹಿರಿಯ ರಾಜಕಾರಣಿ, ಮಾಜಿ ನಗರಸಭಾ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಕೆ.ಎಂ. ಹನುಮಂತರಾಯಪ್ಪನವರೇ ಹಾಗೂ ಈ ಮೂರೂ ಸಂಘಟನೆಗಳ ಎಲ್ಲ ಮುಖಂಡರೇ ಹಾಗೂ ಈ ಹೋರಾಟವನ್ನು ಬೆಂಬಲಿಸಲಿಕ್ಕೆ ಬಂದಿರತಕ್ಕಂಥ ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳೇ ಹಾಗೂ ನೇಕಾರ ಬಂಧುಗಳೇ, ಇದುವರೆಗೂ ಮಾತನಾಡಿದಂಥ ವೆಂಕಟೇಶ್ ಅವರು ಮತ್ತೊಬ್ಬರು ಭಾಳ ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ಇವತ್ತು ಈ ಬಿಕ್ಕಟ್ಟು ಭಾಳ ಗಂಭೀರವಾಗಿರ್ತಕ್ಕಂಥ ಬಿಕ್ಕಟ್ಟು ದೊಡ್ಡಬಳ್ಳಾಪುರಕ್ಕೆ ಬಂದಿದೆ. ಕಾರಣ, ಸೂರತ್ತಲ್ಲಿ ಉತ್ಪಾದನೆ ಆಗ್ತಿರ್ತಕ್ಕಂಥ ಸೀರೆಗಳನ್ನು ಕಡಿಮೆ ಬೆಲೆಗೆ ಮಾರಾಟ ಆಗ್ತಿರೋದ್ರಿಂದ ದೊಡ್ಡಬಳ್ಳಾಪುರ ಮತ್ತು ಯಲಹಂಕ ಈ ಭಾಗದಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಸೀರೆಗಳಿಗೆ ಬೆಲೆ ಇಲ್ಲದೆ ಇವತ್ತು ಒಂದು ತಿಂಗಳಿಂದ ಕೂಡ ಸೀರೆ ಮಾರಾಟ ಮಾಡದೆ ಬರ್ತಕ್ಕಂಥ ಹಣನೂ ಕೂಡ ಬರದೆ ಇವತ್ತು ಮಗ್ಗಗಳನ್ನು ನಡೆಸಲಿಕ್ಕಾಗದೆ, ಜೀವನವನ್ನು ನಡೆಸಲಿಕ್ಕಾಗದೆ ಅನಿವಾರ್ಯವಾಗಿ ನಾವು ಇವತ್ತು ಹೋರಾಟಕ್ಕೆ ಬಂದಿರತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಏನು ಈ ಬಿಕ್ಕಟ್ಟು ಬಂದಿದೆ, ಈ ಬಿಕ್ಕಟ್ಟನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಬಂದಿರತಕ್ಕಂಥ ಬಿಕ್ಕಟ್ಟು ಸಣ್ಣ ಬಿಕ್ಕಟ್ಟಲ್ಲ, ಇದು ಭಾಳ ಈ ಬಿಕ್ಕಟ್ಟಿಗೆ ಭಾಳ ದೊಡ್ಡ ಹೋರಾಟಗಳು ಅಗತ್ಯ ಆಗಿದೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗಿದೆ. ಈ ಒಂದು ಏನು ಪವರ್ಲೂಮ್ ಮೀಸಲಾತಿ ತರಬೇಕು ಅಂತ ಹೇಳಿದ್ರೆ ಅದು ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿಲ್ಲ, ಅದು ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿರ್ತಕ್ಕಂಥದ್ದು. ಯಾಕೆಂದರೆ ಹ್ಯಾಂಡ್ಲೂಮ್ ರಿಸರ್ವೇಷನ್ ಆಕ್ಟ್ ಇರ್ಬೋದು, ಕರ್ನಾಟಕ ರಾಜ್ಯಕ್ಕೆ ಸೀಮಿತಪಟ್ಟಂಥ ಕಾಯ್ದೆಗಳನ್ನು ಕರ್ನಾಟಕ ರಾಜ್ಯ ಸರ್ಕಾರ ತರ್ತದೆ. ಆದರೆ ಇದು ಭಾರತ ದೇಶ ವ್ಯಾಪ್ತಿಗೆ ಇರತಕ್ಕಂಥ ಕಾಯ್ದೆ ಆಗಿರೋದ್ರಿಂದ ಈ ಕಾಯ್ದೆಯನ್ನು ಕೇಂದ್ರ ಸರ್ಕಾರ ತರಬೇಕಾಗಿದೆ. ಇವತ್ತು ಗುಜರಾತ್ ಇರ್ಬೋದು, ತಮಿಳುನಾಡು ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಭಾರತ ದೇಶದಲ್ಲಿ ಅತ್ಯಂತ ಆಧುನಿಕ ಮಗ್ಗಗಳನ್ನು ಹಾಕಿ ಅತ್ಯಂತ ಹೆಚ್ಚು ಜವಳಿಯನ್ನು ಉತ್ಪಾದನೆ ಮಾಡ್ತಕ್ಕಂಥ ಮೂರೂ ರಾಜ್ಯಗಳು ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನು ಬಳಸಿಕೊಂಡು ಆಧುನಿಕ ತಂತ್ರಜ್ಞಾನವನ್ನು ಭಾರತ ದೇಶದಲ್ಲಿರ್ತಕ್ಕಂಥ ಮತ್ತು ವಿದೇಶದಿಂದ ಬರ್ತಕ್ಕಂಥ ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಬಹಳ ದೊಡ್ಡ ಮಟ್ಟದಲ್ಲಿ ಸೂರತ್ತಲ್ಲಿ ಇವತ್ತು ಬೆಳೆದಿದ್ದಾರೆ. ಸೂರತ್ತಲ್ಲಿ ಸುಮಾರು 80 ಲಕ್ಷ ಮಗ್ಗ ಇದ್ದಾವೆ ಅಂತ ಹೇಳ್ತಾರೆ ಸೂರತ್ತಲ್ಲಿ. ಅದೇ ರೀತಿಯಲ್ಲಿ ಮಹಾರಾಷ್ಟ್ರದ ಭಿವಂಡಿ ಇಲ್ಲೆಲ್ಲ ಕೂಡ ದೊಡ್ಡ ಮಟ್ಟದಲ್ಲಿ ಉದ್ಯಮ ಇದೆ. ತಮಿಳುನಾಡಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಉದ್ಯಮ ಇದೆ. ಅಂದರೆ ಕರ್ನಾಟಕದಲ್ಲಿ ಕೆಲವೇ ಕೆಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ, ಕೆಲವೇ ಕೆಲವು ತಾಲೂಕುಗಳಲ್ಲಿ ಈ ಉದ್ಯಮ ನಿಂತಿದೆ. ಇವತ್ತು ಈ ಉದ್ಯಮ ಬಹುಶಃ ಇವತ್ತೇನು ಈ ಬಿಕ್ಕಟ್ಟು ಬಂದಿದೆ, ಈ ಬಿಕ್ಕಟ್ಟಿನ ಭಾಗವಾಗಿ ಕಷ್ಟಕ್ಕೆ ಸಿಲುಕಿರ್ತಕ್ಕಂಥವರ ಸಂಖ್ಯೆ ದೊಡ್ಡ. ಕರ್ನಾಟಕ ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳ ಪೈಕಿ 3-4 ವಿಧಾನಸಭಾ ಕ್ಷೇತ್ರಗಳ ಜನ ಇವತ್ತು ಈ ಬಿಕ್ಕಟ್ಟಿಗೆ ನಾವು ಒಳಗಾಗಿದ್ದೇವೆ. ಬಹುಶಃ ಸಮಸ್ಯೆ ಬಹಳ ದೊಡ್ಡದು, ಹೋರಾಟದ ಸ್ವರೂಪ ಇರ್ತಕ್ಕಂಥದ್ದು ಕೇವಲ 3-4 ತಾಲೂಕುಗಳಿಗೆ ಮಾತ್ರ ಆಗಿದೆ. ಆದ್ರಿಂದ ಕೇಂದ್ರ ಸರ್ಕಾರದ ಕಣ್ಣನ್ನು ನಾವು ತೆಗೆಸಬೇಕಾದ್ರೆ ಬೃಹದಾಕಾರವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಮಾಡದೆ ಹೋದರೆ ಕೇಂದ್ರ ಸರ್ಕಾರ ಕಣ್ತೆರೆಯುವಂಥ ಪರಿಸ್ಥಿತಿ ಇಲ್ಲ. ಬಹುಶಃ ನಾವು ಯಾವತ್ತೂ ಕೂಡ ನಮ್ಮ ಕುತ್ತಿಗೆಗೆ, ನಮ್ಮ ಜೀವಕ್ಕೆ ಕುತ್ತು ಬಂದಿದೆ. ಇವತ್ತು ನಮ್ಮ ಜೀವಕ್ಕೆ ಕುತ್ತು ಬಂದಿದೆ. ನಾವು ಇವತ್ತು ಬಂದಿರತಕ್ಕಂಥ ಬಿಕ್ಕಟ್ಟು ಸ್ವಾತಂತ್ರ್ಯ ಬಂದ ನಂತರ ಯಾವತ್ತೂ ಕೂಡ ಇಂಥ ಒಂದು ಬಿಕ್ಕಟ್ಟು ಬಂದಿರಲಿಲ್ಲ. ಕಾಲ ಕಾಲಕ್ಕೆ ಹಲವಾರು ಬಿಕ್ಕಟ್ಟುಗಳು ಬರ್ತಿದ್ವು. ರಾಜ್ಯ ಸರ್ಕಾರದ ಗಮನ ಸೆಳೆದು ರಾಜ್ಯ ಸರ್ಕಾರ ಈಗಾಗಲೇ ಹಲವಾರು ಯೋಜನೆಗಳನ್ನು ಕೊಟ್ಟು ನಮ್ಮನ್ನ ಪುನಶ್ಚೇತನ ಮಾಡಿದೆ. ಆದರೆ ಇವತ್ತು ಬಂದಿರತಕ್ಕಂಥ ಬಿಕ್ಕಟ್ಟು ಸೂರತ್ತಿಂದ ತರ್ತಾ ಇರ್ತಕ್ಕಂಥ ಬಟ್ಟೆ ಏನಿದೆ, ಆ ಬಟ್ಟೆಯನ್ನು ನಿಲ್ಲಿಸ್ತಕ್ಕಂಥ ಒಂದು ಪ್ರಯತ್ನ, ಅದು ಸಣ್ಣ ಪ್ರಯತ್ನ ಆಗಿರಲ್ಲ, ಅದೊಂದು ದೊಡ್ಡ ಪ್ರಯತ್ನ ಆಗಿರ್ತದೆ. ಹಂಗಾಗಿ ಆ ದೊಡ್ಡ ಪ್ರಯತ್ನಕ್ಕೆ ನಾವು ನೀವುಗಳೆಲ್ಲರೂ ಕೂಡ ಸಜ್ಜಾಗಬೇಕಾಗಿದೆ ಬಂಧುಗಳೇ. ಇವತ್ತು ಈ ದೇಶದ ಒಳಗಡೆ 1991ನೇ ಇಸ್ವಿಯಲ್ಲಿ ಗ್ಯಾಟ್ ಒಪ್ಪಂದ ಆದ ನಂತರ 94ನೇ ಇಸ್ವಿಯಿಂದ ಜಾಗತೀಕರಣ, ಉದಾರೀಕರಣದ ನೀತಿಗಳು ಈ ಭಾರತ ದೇಶದ ಒಳಗಡೆ ಇದ್ದಾವೆ. ಈ ದೇಶದ ಒಳಗಡೆ ಮುಕ್ತ ಮಾರುಕಟ್ಟೆ ವ್ಯವಸ್ಥೆ ಇದೆ. ಮುಕ್ತ ಮಾರುಕಟ್ಟೆ ವ್ಯವಸ್ಥೆ ಅಡಿಯಲ್ಲಿ, ಕೇಂದ್ರ ಸರ್ಕಾರದ ಕಾನೂನಿನ ಅಡಿಯಲ್ಲಿ ಈ ಜಗತ್ತೇ ಒಂದು ಸಂತೆ ಅಂತ ಹೇಳ್ತದೆ. ಯಾರು ಏನಾದರೂ ಭಾವಿಸ್ಲಿ, ಇರೋದನ್ನ ನಾನು ಇದ್ದಂಗೆ ಹೇಳ್ಬೇಕಾಗ್ತದೆ. ಇಡೀ ಜಗತ್ತು ಒಂದು ಸಂತೆ ಅಂತ ಹೇಳ್ತದೆ. ಯಾರು ಎಲ್ಲಿ ಬೇಕಾದರೂ ಕೂಡ ನೀವು ಉತ್ಪಾದನೆ ಮಾಡ್ತಕ್ಕಂಥ ವಸ್ತುಗಳನ್ನ ಮಾರಾಟ ಮಾಡಲಿಕ್ಕೆ ಇವತ್ತು ನಿರ್ಬಂಧ ಇಲ್ಲ, ಇಲ್ಲದೆ ಇರ್ತಕ್ಕಂಥ ಒಂದು ಕಾನೂನನ್ನ ಈ ಭಾರತ ದೇಶದಲ್ಲಿ ತಂದಾಗಿದೆ. ಆಗಲೇ 25-30 ವರ್ಷ ಆಯಿತು ಈ ಕಾನೂನು ಬಂದು. ಅದ್ರ ಹಿಂದೆ ಇತ್ತು ಒಂದು ನಿಗದಿ. ಸೂರತ್ತಲ್ಲಿರ್ಬೋದು, ಮಹಾರಾಷ್ಟ್ರದಲ್ಲಿರ್ಬೋದು, ತಮಿಳುನಾಡಲ್ಲಿರ್ಬೋದು, ಏನ್ ಈ ಕಾಟೇಜ್ ಇಂಡಸ್ಟ್ರಿ ಗೃಹ ಕೈಗಾರಿಕೆಗಳಲ್ಲಿ ತಯಾರು ಮಾಡ್ತಕ್ಕಂಥ ಬಟ್ಟೆ ಮಿಲ್ ಸೆಕ್ಟರ್ ಅಲ್ಲಿ ಮಾಡಬಾರ್ದು ಅಂತಕ್ಕಂಥ ಒಂದು ನಿಯಮ ಇತ್ತು. ಆದರೆ ಈ ಜಾಗತೀಕರಣ, ಉದಾರೀಕರಣ ನೀತಿಗಳು ಜಾರಿಗೆ ಬಂದ ನಂತರ ಯಾವ ನಿರ್ಬಂಧಗಳು ಕೂಡ ಇವತ್ತು ಉಳಿದಿಲ್ಲ, ಎಲ್ಲ ನಿರ್ಬಂಧಗಳು ಕೂಡ ಗಾಳಿಗೆ ಹೋಗಿದ್ದಾವೆ. ಹಾಗಾಗಿ ಇವತ್ತು ಹೊಸ ಕಾನೂನನ್ನ ನಾವು ತರೋದಕ್ಕೆ ಹೋರಾಟವನ್ನ ನಾವು ನಡೆಸಬೇಕಾಗಿದೆ. ಹೋರಾಟ ನಡೆಸದೇ ಇದ್ರೆ ನಾವು ಉಳಿಗಾಲ ಇಲ್ಲ, ನಮಗೆ ಹೋರಾಟ ಅನಿವಾರ್ಯ ಆಗಿದೆ. ಅದೇ ರೀತಿಯಲ್ಲಿ ಇವತ್ತು ಏನು ಪವರ್ ಲೂಮ್ ರಿಸರ್ವೇಶನ್ ಆಗ್ತಿದೆ, ಈಗಾಗಲೇ ಹ್ಯಾಂಡ್ಲೂಮ್ ರಿಸರ್ವೇಶನ್ ಆಗ್ತಿದೆ ಈ ದೇಶದಲ್ಲಿ. ಕೈಮಗ್ಗದಲ್ಲಿ ಉತ್ಪಾದನೆ ಮಾಡ್ತಕ್ಕಂಥ ಬಟ್ಟೆಗಳನ್ನ ಪವರ್ ಲೂಮ್ನಲ್ಲಿ ಮಾಡಬಾರ್ದು ಅಂತ ಹೇಳಿ ದೊಡ್ಡ ಕಾನೂನು ಈ ದೇಶದಲ್ಲಿದೆ. 85ರಲ್ಲಿ ಅದು ಜಾರಿಗೆ ಬಂತು. ಸುಪ್ರೀಂ ಕೋರ್ಟಲ್ಲಿ ತಡೆಯಾಜ್ಞೆ ತಂದು 93ರಲ್ಲಿ ಮತ್ತೆ ಅದು ಜಾರಿ ಆಯಿತು. ಇವತ್ತು ಕೂಡ ನಾವು ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ, ಪ್ರತಿ ವರ್ಷ 2 ಬಾರಿ ದೊಡ್ಡಬಳ್ಳಾಪುರಕ್ಕೆ ಕೈಮಗ್ಗ ಮೀಸಲಾತಿ ಅಧಿನಿಯಮದ ಜಾಗೃತ ದಳ ಬಂದು ಮಗ್ಗಗಳನ್ನ ಪರೀಕ್ಷೆ ಮಾಡ್ತಕ್ಕಂಥದ್ದು. ಯಾರು ರೇಷ್ಮೆ ಮಾಡ್ತಿದ್ದಾರೆ, ಯಾರು ಆರ್ಟ್ ಸಿಲ್ಕ್ ಮಾಡ್ತಿದ್ದಾರೆ, ಕಾಟನ್ ಯಾರು ಪೂರ್ಣ ಪ್ರಮಾಣದಲ್ಲಿ ಮಾಡ್ತಿದ್ದಾರೆ ಅಂತ ಹೇಳಿ 6 ತಿಂಗಳಿಗೊಮ್ಮೆ ಜಾಗೃತ ದಳ ಬರ್ತಾ ಇದೆ. ಬಂದು ಎಲ್ಲಿ ಅವ್ರಿಗೆ ತಪ್ಪು ಕಾಣಿಸ್ತದೆ ಅಂತ ಮಗ್ಗಗಳನ್ನ ಸೀಸ್ ಮಾಡ್ತಕ್ಕಂಥ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಈಗಾಗಲೇ ಭಾರತ ದೇಶದಲ್ಲಿ ಒಂದು ಕೈಮಗ್ಗ ಮೀಸಲಾತಿ ಅಧಿನಿಯಮ ಜಾರಿಯಲ್ಲಿದೆ. ಆದರೆ ಇವತ್ತು ನಮಗೆ ಉಳಿಗಾಲ ಇಲ್ಲ. ಆ ಕಾರಣದಿಂದ ಪವರ್ ಲೂಮ್ ರಿಸರ್ವೇಶನ್ ಆಗಿ ಜಾರಿಗೆ ತರಬೇಕು ಅಂತೇಳಿ ಇವತ್ತು ನಾವು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿ ಇವತ್ತು ನಮ್ಮ ಮುಂದೆ ಇದೆ ಬಂಧುಗಳೇ. ಆ ಕಾರಣದಿಂದ ಏನಿವತ್ತು ಸೂರತ್ತಲ್ಲಿ ಬರ್ತಾ ಇರ್ತಕ್ಕಂಥ ಸೀರೆ, ಸೂರತ್ತಿಂದ ಬರ್ದು ಮಾರುಕಟ್ಟೆಯನ್ನ ಮೂರಾ ಬಟ್ಟೆ ಮಾಡಿರ್ತಕ್ಕಂಥ ಸೀರೆಗಳನ್ನ ತರಿಸ್ತಾ ಇರ್ತಕ್ಕಂಥ ಒಂದು ಸಮಸ್ಯೆ ಆದ್ರೆ, ಮತ್ತೊಂದು ಕಡೆ ಕೈಮಗ್ಗದಲ್ಲಿ ಪವರ್ ಲೂಮಲ್ಲಿ ನಡೀತಾ ಇರ್ತಕ್ಕಂಥ ಸೀರೆಗಳನ್ನ ಮಿಲ್ಲಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದೇ ಮಗ್ಗದಲ್ಲಿ 3 ಸೀರೆ 4 ಸೀರೆ ಏಕಕಾಲದಲ್ಲಿ ನೈತಕ್ಕಂಥ ಒಂದು ವ್ಯವಸ್ಥೆ ಈ ದೇಶದಲ್ಲಿ ಇದೆ. ಈಗ ನಾವು ಏನು ದೊಡ್ಡಬಳ್ಳಾಪುರದಲ್ಲಿ ಉತ್ಪಾದನೆ ಮಾಡ್ತಕ್ಕಂಥ ಒಂದು ದಿನಕ್ಕೆ ಸುಮಾರು 20,000 ಮಗ್ಗಗಳು, 20,000 ಸೀರೆ ನಾವು ತಯಾರು ಮಾಡ್ತೀವಿ ಒಂದು ಕನಿಷ್ಠ. ಬೆಳಗಾವಿಯಿಂದ ಒಂದು ಸುಮಾರು 10,000 ಸೀರೆ ದೊಡ್ಡಬಳ್ಳಾಪುರಕ್ಕೆ ಬರ್ತವೆ. ಅದೇ ರೀತಿಯಲ್ಲಿ ನಾವು ಒಂದು ದಿನಕ್ಕೆ 30,000 ಸೀರೆ ಬೆಳಗಾಂ ಮತ್ತು ದೊಡ್ಡಬಳ್ಳಾಪುರದವರು ತಯಾರು ಮಾಡಿದ್ರೆ, ಸೂರತ್ತು ಮತ್ತು ಮಹಾರಾಷ್ಟ್ರದವರು ಒಂದೇ ಒಂದು ಗಂಟೆಗೆ 30,000 ಸೀರೆಗಳನ್ನು ತಯಾರು ಮಾಡ್ತಕ್ಕಂಥ ತಂತ್ರಜ್ಞಾನವನ್ನ ಅವ್ರು ಈಗಾಗಲೇ ಅಳವಡಿಸ್ಕೊಂಡು ಕೂತಿದ್ದಾರೆ. ಆಮೇಲೆ ಮಾರುಕಟ್ಟೆಯನ್ನು ಸಂಪೂರ್ಣವಾಗಿ ಅವರು ಆವರಿಸಿದ್ದಾರೆ. ಗುಜರಾತಿಗಳು ಮಾರುಕಟ್ಟೆಯನ್ನು ಸಂಪೂರ್ಣವಾಗಿ ಆವರಿಸಿದ್ದಾರೆ. ಅವರೆಲ್ಲೂ ಕೂಡ ಏಜೆಂಟರ ಮೂಲಕ ಗಲ್ಲಿ ಗಲ್ಲಿಯಲ್ಲಿ ನಡೀತಕ್ಕಂಥ ರಿಟೇಲ್ ಶಾಪ್ಗಳಲ್ಲಿ ಪ್ರವೇಶ ಮಾಡಿ ವ್ಯಾಪಾರವನ್ನು ಕುದುರಿಸ್ಕೊಂಡು ಅವರಲ್ಲೂ ಉತ್ಪಾದನೆ ಮಾಡ್ತಕ್ಕಂಥ ಬಟ್ಟೆಗಳನ್ನು ಇವತ್ತು ರವಾನೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಹೋರಾಟ ತೀವ್ರವಾಗದೇ ಇದ್ದರೆ, ಅವರಿಗೆ ಒಂದು ಎಚ್ಚರಿಕೆ ಗಂಟೆ ಹೋಗದೇ ಇದ್ದರೆ, ಎಚ್ಚರಿಕೆ ಸಂಕೇತ ಹೋಗದೇ ಇದ್ರೆ ಅವರು ಮತ್ತಷ್ಟು ಆವರಿಸ್ಕೋತಾರೆ. ಆ ಕಾರಣದಿಂದ ಇವತ್ತು ಸೂರತ್ತಿಂದ ಬರ್ತಕ್ಕಂಥ ಸೀರೆಗಳನ್ನು ನಿಲ್ಲಿಸೋದಕ್ಕೆ ಒಂದು ಪ್ರಜಾಪ್ರಭುತ್ವ ರೀತಿಯಾದಂಥ ಹೋರಾಟವನ್ನ ಯಾವುದು ಕೂಡ ಮಿತಿ ಮೀರಬಾರ್ದು, ತಾರಕಕ್ಕೇರಬಾರ್ದು, ಕಾನೂನನ್ನ ಮುರಿಬಾರ್ದು. ಆ ರೀತಿಯಲ್ಲಿ ಒಂದು ಪ್ರಜಾಪ್ರಭುತ್ವದ ಹೋರಾಟವನ್ನು ನಾವು ಇವತ್ತು ಅನಿವಾರ್ಯವಾಗಿ ಮಾಡಬೇಕಾಗಿದೆ ಬಂಧುಗಳೇ. ಈಗಾಗಲೇ ಇದು ಇವತ್ತು ಪ್ರಾರಂಭ ಆಗಿದ್ದಲ್ಲ. 2023ನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ಜವಳಿ ಸಚಿವರು ಹುಬ್ಬಳ್ಳಿಯಲ್ಲಿ ಕೂಡ ಒಂದು ಸಭೆಯನ್ನು ಕರೆದಿದ್ರು. ಬಹುಶಃ ಆ ಸಭೆಯಲ್ಲಿ ನಮ್ಮ ವೇಣು ಕೂಡ ಬಂದಿದ್ರು, ನಾನು ಕೂಡ ಭಾಗವಹಿಸಿದ್ದೆ ಆ ಸಭೆಯಲ್ಲಿ. ಆ ಸಭೆಯಲ್ಲಿ ನಾನು ಈ ಪ್ರಸ್ತಾಪವನ್ನು ಮಾಡಿದೆ ಜವಳಿ ಸಚಿವರ ಮುಂದೆ. ಜವಳಿ ಸಚಿವರು, ಹಿಂಗೆಲ್ಲ ಇದೆಯೇನ್ರಿ ಇದು, ಏನ್ರಿ ಮಾಡ್ತಿದ್ದೀರಾ ಅಧಿಕಾರಿಗಳು ನೀವು? ಕರ್ನಾಟಕದಲ್ಲಿ ಯಾಕೆ ತಂತ್ರಜ್ಞಾನವನ್ನು ನೀವು ಬಳಸಿಲ್ಲ? ಕರ್ನಾಟಕದಲ್ಲಿರ್ತಕ್ಕಂಥ ನೇಕಾರರು ಹಿಂಗೆ ಉಳಿಬೇಕಾ? ಯಾಕೆ ಇಷ್ಟು ದಿವಸ ಏನು ಮಾಡ್ತಿದ್ರಿ ಅಂತೇಳಿ ಅಧಿಕಾರಿಗಳ ಮೇಲೆ ಜವಳಿ ಸಚಿವರು ಗರಂ ಆದರು. ಆದರೆ ಇವತ್ತು ಕರ್ನಾಟಕದಲ್ಲಿ ಆ ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ಳೋದ್ರಲ್ಲಿ ನಮಗೆ ಆರ್ಥಿಕ ಚೈತನ್ಯ ಇಲ್ಲ, ಸರ್ಕಾರದ ಹೆಚ್ಚು ಅನುದಾನಗಳು, ಸರ್ಕಾರದ ಹೆಚ್ಚು ಉತ್ತೇಜನ ನಮಗೆ ಸಿಗ್ತಾ ಇಲ್ಲ. ಕಾರಣ, ಉತ್ತೇಜನ ಒಂದಷ್ಟು ಸಿಕ್ಕಿದೆ, ಆದರೆ ನಾವು ಪೂರ್ಣ ಬದಲಾಗಕ್ಕೆ ಸಿಗಬೇಕಾದಂಥ ಉತ್ತೇಜನ ನಮಗೆ ಸಿಕ್ಕಿಲ್ಲ. ಇವತ್ತು ಗುಜರಾತ್ಗೆ ಸಿಗ್ತಕ್ಕಂಥ ಉತ್ತೇಜನ, ಮಹಾರಾಷ್ಟ್ರಕ್ಕೆ ಸಿಗ್ತಾ ಇರ್ತಕ್ಕಂಥ ಉತ್ತೇಜನ, ತಮಿಳುನಾಡಿಗೆ ಸಿಗ್ತಾ ಇರ್ತಕ್ಕಂಥ ಉತ್ತೇಜನ ಕರ್ನಾಟಕ ರಾಜ್ಯಕ್ಕೆ ಸಿಗ್ತಾ ಇಲ್ಲ. ನಾನು ಇತ್ತೀಚೆಗೆ ಕೇಂದ್ರ ಸರ್ಕಾರದ ಜವಳಿ ಮಂತ್ರಾಲಯದ ಅಧಿಕಾರಿಗಳನ್ನು ಭೇಟಿ ಮಾಡಿದ್ದೆ. ಭೇಟಿ ಮಾಡಿ ಮಾತನಾಡುವಂಥ ಸಂದರ್ಭದಲ್ಲಿ ಅವರು ಹೇಳಿದ್ರು, 2022ನೇ ಇಸ್ವಿಯಿಂದ ಕೇಂದ್ರ ಸರ್ಕಾರದಿಂದ ಜವಳಿ ಮಂತ್ರಾಲಯಕ್ಕೆ ಒಂದು ಬಿಡಿಗಾಸು ಬಂದಿಲ್ಲ, ಒಂದು ಬಿಡಿಗಾಸು ಅನುದಾನ ಬಂದಿಲ್ಲ. 22ರಿಂದ 18ನೇ ಇಸ್ವಿಗೆ ಕೇಂದ್ರ ಸರ್ಕಾರ ಅನುದಾನ ಕೊಡೋದನ್ನು ನಿಲ್ಲಿಸ್ತು. ಅಷ್ಟೋ ಇಷ್ಟೋ ಪುಡಿ ಪುಕ್ಕ ಇದ್ದದ್ದನ್ನು 22ನೇ ಇಸ್ವಿವರೆಗೂ ಕೂಡ ನಾವು ಎಳ್ಕೊಂಡು ಬಂದ್ವಿ. ಈಗ 22ನೇ ಇಸ್ವಿಯಿಂದ ಕೇಂದ್ರ ಸರ್ಕಾರ ಒಂದು ರೂಪಾಯಿ ಕೂಡ ಬಿಡುಗಡೆ ಮಾಡಿಲ್ಲ ನಮಗೆ ಅಂತೇಳಿ ಹೇಳಿದ್ರು. ಈಗ ನಮ್ಮ ಸಮಸ್ಯೆ, ನಮ್ಮ ಚೆಂಡು ಆ ಅಂಗಳಕ್ಕೆ ಹೋಗ್ಬೇಕಾಗಿದೆ, ಕೇಂದ್ರ ಸರ್ಕಾರದ ಅಂಗಳಕ್ಕೆ ಹೋಗ್ಬೇಕಾಗಿದೆ. ಇದು ಹೇಗೆ ಮಾಡಬೇಕು ಅನ್ನುವಂಥದ್ದು ಬಹಳ ಯಕ್ಷ ಪ್ರಶ್ನೆ ಆಗಿದೆ. ಆ ಕಾರಣದಿಂದ ಚಳುವಳಿಗಳ ಮುಖೇನ ಹೊಸ ದಾರಿಗಳನ್ನು ನಾವು ಕಂಡುಹಿಡ್ಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ನೀವುಗಳಲ್ಲಿ ಇವತ್ತು ಸೂರತ್ತಲ್ಲಿ ತಯಾರಾಗ್ತಕ್ಕಂಥ ಸೀರೆಗಳು ಇವತ್ತಿಂದ ನಿನ್ನೆಯಿಂದ ಬರ್ತಾ ಇಲ್ಲ, ಗುಟ್ಟಾಗಿ ಬಹಳ ದಿನಗಳಿಂದ ಬರ್ತಾ ಇತ್ತು, ಸಣ್ಣ ಪ್ರಮಾಣದಲ್ಲಿ ಬರ್ತಾ ಇತ್ತು. ಇವತ್ತು ಅದು ನಾವು ಆ ಸಂದರ್ಭದಲ್ಲೇ ಸೂರತ್ ಸೀರೆಯನ್ನು ತಡೆದಿದ್ರೆ ಒಂದು ಸ್ವಲ್ಪ ಎಚ್ಚರಿಕೆ ಆಗ್ತಿತ್ತೇನೋ, ಆದರೆ ನಾವು ಬಿಟ್ವಿ. ಇಲ್ಲಿರ್ತಕ್ಕಂಥವ್ರೆ ಕೆಲವರೆಲ್ಲ ಕೂಡ ಹೋಗಿ ಅಲ್ಲಿ ವ್ಯಾಪಾರ ಮಾಡೋಕ್ಕೆ ಶುರುವಾದರು. ಅವರಿಗೆ ನಮ್ಮ ಉದ್ಯಮದ ಇಂಚಿಂಚು ಎಳೆ ಎಳೆನೂ ಕೂಡ ಗೊತ್ತಾಯಿತು. ಇವತ್ತು ಅವ್ರು ಹಿಡ್ಕೊಂಡು ಕೂತಿದ್ದಾರೆ. ಸೂರತ್ತಲ್ಲಿ ಏನಾಗಿತ್ತು, ಮಹಾರಾಷ್ಟ್ರದಲ್ಲಿ ಏನಾಗಿತ್ತು, ಶೂಟಿಂಗು ಶರ್ಟಿಂಗು ಕಾಟನ್ ಬಟ್ಟೆಗಳನ್ನು ಡ್ರೆಸ್ ಮೆಟೀರಿಯಲ್ಗಳನ್ನು ಮಾಡಿಕೊಂಡು ಅವರು ಉದ್ಯಮ ನಡೆಸ್ತಾ ಇದ್ರು.
ಅವರು ಗಜಕ್ಕೆ 1 ರೂಪಾಯಿ 2 ರೂಪಾಯಿ ಲಾಭ ಎಲ್ಲ ಇಟ್ಕೊಂಡು ಕೆಲಸ ಮಾಡ್ತಿದ್ರು. ಆದರೆ ಇವತ್ತು ಸೀರೆಗೆ 50-100 ರೂಪಾಯಿ ಸಿಗ್ತದೆ, 200 ರೂಪಾಯಿ ಸಿಗ್ತದೆ ಅಂತ ಹೇಳಿದ್ರೆ ಅವರು ಬಿಡ್ತಾರಾ? ಬಿಡಲ್ಲ ಅವರು. ಯಾಕೆಂದ್ರೆ ವ್ಯಾಪಾರ ಅನ್ನುವಂಥದ್ದೇ ಲಾಭ ಮಾಡೋದು, ಲಾಭ ಮಾಡೋದನ್ನೇ ವ್ಯಾಪಾರ ಮಾಡೋದು ಅಂತ ಹೇಳ್ತಾರೆ. ಹಂಗಾಗಿ ಇವತ್ತು ಅವರು ಈ ರುಚಿಯನ್ನ ಕಂಡಿದ್ದಾರೆ, ಈ ಉದ್ಯಮದಲ್ಲಿರ್ತಕ್ಕಂಥ ರುಚಿಯನ್ನ ಕಂಡಿದ್ದಾರೆ. ಅವರಿಗೆ ಉತ್ಪಾದನಾ ವೆಚ್ಚ ಬಹಳ ಕಡಿಮೆ ಬೀಳ್ತದೆ. ನೀವೆಲ್ಲರೂ ಕೂಡ ಹೇಳ್ಬೋದು, ಏನು ಅವರು ಹಿಂಗೆ ಅಲ್ಲ ಮಗ್ಗ ನಡೆಸೋದು ಅಂತೇಳಿ. ಅವರು ಮಿಲ್ ಸಿಸ್ಟಮ್ ಅಲ್ಲಿ ಕೆಲಸ ಮಾಡ್ತಾರೆ. 10 ಮಗ್ಗನ ಒಬ್ರು ಆಪರೇಟ್ ಮಾಡ್ತಾರೆ. ಒಂದು ದಿನಕ್ಕೆ 10 ಮಗ್ಗದಲ್ಲಿ 30 ಸೀರೆ ಉತ್ಪಾದನೆ ಆಗ್ತದೆ, 30ರಿಂದ 40 ಸೀರೆ. ಅವನಿಗೆ ತಿಂಗಳಿಗೆ 20,000 ರೂಪಾಯಿ ಸಂಬಳ ಕೊಡ್ತಾರೆ. ಒಂದು ದಿನಕ್ಕೆ 800 ರೂಪಾಯಿ ಕೂಲಿ ಆಯಿತು. 30 ಸೀರೆಗೆ 800 ರೂಪಾಯಿ ಡಿವೈಡ್ ಮಾಡಿದ್ರೆ ಎಷ್ಟಾಗ್ತದೆ ಅಂತ ಹೇಳಿ ಯೋಚನೆ ಮಾಡಿ. 30 ಸೀರೆಗೆ 30ರಿಂದ 40 ರೂಪಾಯಿ ಒಂದು ಸೀರೆಗೆ ಕೂಲಿ ಆಗ್ತದೆ. ನಾವೆಷ್ಟು ಕೊಡ್ತೀವಿ ಕೂಲಿ? 400 ರೂಪಾಯಿ, 300ರಿಂದ 400 ರೂಪಾಯಿ ಕೊಡ್ತೀವಿ. ಆಮೇಲೆ ಅಲ್ಲಿ ಸೀರೆಗೆ ಬಳಸ್ತಕ್ಕಂಥ ಕಚ್ಚಾ ಸಾಮಗ್ರಿಗಳೇನಿದಾವೆ, ಆ ಕಚ್ಚಾ ಸಾಮಗ್ರಿಗಳು ಪೂರ್ತಿ ದಕ್ಷಿಣ ಭಾರತದಲ್ಲಿ ಎಲ್ಲೂ ಕೂಡ ಉತ್ಪಾದನೆ ಆಗೋದಿಲ್ಲ. ಎಲ್ಲವೂ ಕೂಡ ಬಾಂಬೆ ಮತ್ತು ಸೂರತಲ್ಲಿ ಉತ್ಪಾದನೆ, ಗುಜರಾತಲ್ಲಿ ಉತ್ಪಾದನೆ ಆಗ್ತಕ್ಕಂಥದ್ದು. ಅದರಲ್ಲೂ ಕೂಡ ರಿಲಯನ್ಸ್ ಕಂಪ್ನಿಯವರು ಪೂರ್ಣ ಪ್ರಮಾಣದಲ್ಲಿ ಅದನ್ನ ತಗೊಂಡಿದ್ದಾರೆ. ಇವತ್ತು ಆ ಗುಜರಾತಿಂದ, ಮಹಾರಾಷ್ಟ್ರದಿಂದ ಇಲ್ಲಿಗೆ ರಾ ಮೆಟೀರಿಯಲ್ ಕಚ್ಚಾ ವಸ್ತು ಬರಬೇಕಾದ್ರೆ ಟ್ರಾನ್ಸ್ಪೋರ್ಟೇಷನ್ನು, ವ್ಯಾಪಾರಿಗಳ ಕೈ ಬದಲಾವಣೆ ಎಲ್ಲವೂ ಸೇರಿ ನಮಗೆ ದುಪ್ಪಟ್ಟು ಬೆಲೆ ಇಲ್ಲ ಆಗ್ತಾ ಇದೆ. ನಮಗೆ ಒಂದು ಸೀರೆ ತಯಾರು ಮಾಡಲಿಕ್ಕೆ ಕೂಲಿ ಸೇರಿ 1,000 ರೂಪಾಯಿ ಉತ್ಪಾದನಾ ವೆಚ್ಚ ಬೀಳ್ತದೆ. ಈಗಾಗಲೇ ಮಾರುಕಟ್ಟೆಯಲ್ಲಿ 750ರಿಂದ 650ರಿಂದ 700 ರೂಪಾಯಿಗೆ ಸೀರೆ ಬೆಲೆ ಕುಸಿದಿದೆ. ಒಂದು ಸೀರೆ ಮೇಲೆ 300 ರೂಪಾಯಿ ನಾವನ್ನ ಕಳ್ಕೊಳ್ತಾ ಇದ್ದೀವಿ. ಒಂದು ಸೀರೆ ಮೇಲೆ 300 ರೂಪಾಯಿ ಕಡಿಮೆ ಕೊಡ್ತೀನಿ ಅಂತ ಹೇಳಿದ್ರು ತಗೊಳ್ಳೋರಿಲ್ಲ ಇವತ್ತು. ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ನಾವು ಉಳಿಬೇಕಾದ್ರೆ ಇವನ್ನೆಲ್ಲ ಕೂಡ ಆಲೋಚನೆ ಮಾಡಿ ನಮಗೆ ಕಚ್ಚಾ ಸಾಮಗ್ರಿಗಳು ಕಡಿಮೆ ದರದಲ್ಲಿ ಸಿಗುವಂತ ಒಂದು ವ್ಯವಸ್ಥೆ ಆಗಬೇಕು. ಸರ್ಕಾರ ಒಂದು ವರ್ಷಕ್ಕೆ ಒಂದು ಕಿತನೋ ಎರಡು ಕಿತನೋ ನಮ್ಮ ಸೀರೆಗಳನ್ನು ಖರೀದಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕು. ಇನ್ನೊಂದು ಮಾರುಕಟ್ಟೆ ನಮಗೆ ಸಿಗುವಂತ ಒಂದು ವ್ಯವಸ್ಥೆ ಆಗಬೇಕು. ಈಗಾಗಲೇ ತೆಲಂಗಾಣ ರಾಜ್ಯದಲ್ಲಿ ಅಲ್ಲಿನ ಸರ್ಕಾರ ಇಂದಿರಾ ಗಾಂಧಿ ಪುಣ್ಯ ಸ್ಮರಣೆ ದಿವಸ ಕರ್ನಾಟಕ ತೆಲಂಗಾಣ ರಾಜ್ಯದಲ್ಲಿ 1 ಕೋಟಿ ಸೀರೆಯನ್ನು ಖರೀದಿ ಮಾಡಿ ಇಂದಿರಾ ಗಾಂಧಿ ಅವರ ಹೆಸರಲ್ಲಿ ಜನರಿಗೆ ಕೊಡ್ತಕ್ಕಂಥ ಒಂದು ಯೋಜನೆಯನ್ನ ಇವತ್ತು ತೆಲಂಗಾಣ ರಾಜ್ಯದಲ್ಲಿ ಜಾರಿಗೆ ತಂದಿದೆ. ಅಂತ ಒಂದು ಯೋಜನೆಯನ್ನ ಕರ್ನಾಟಕದಲ್ಲಿ ಕೂಡ ಜಾರಿಗೆ ತಂದ್ರೆ ನೇಕಾರರಿಗೆ ಒಂದಷ್ಟು ಉಪಯೋಗ ಆಗ್ತದೆ. ಮತ್ತೆ ಅದೇ ರೀತಿಯಲ್ಲಿ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಡಿ ಗ್ರೂಪ್ ನೌಕರರಿರ್ಬೋದು, ಎ ದರ್ಜೆ ನೌಕರರಿರ್ಬೋದು, ಯಾರೇ ಅಧಿಕಾರಿಗಳಲ್ಲಿ ಎಲ್ಲರೂ ಕೂಡ ನೇಯ್ಗೆ ಉದ್ಯಮ ಉಳಿಸಬೇಕು ಅನ್ನೋ ದೃಷ್ಟಿಯಿಂದ ಒಂದು ತಿಂಗಳು ಒಂದು ವರ್ಷಕ್ಕೆ ಒಂದು ಸೀರೆಯನ್ನ ಅಧಿಕಾರಿಗಳು ಖರೀದಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಸರ್ಕಾರ ತಂದ್ರೆ ನಮಗೊಂದು 2-3 ಮಾರುಕಟ್ಟೆ ಸೃಷ್ಟಿಯಾದರೆ ನಮಗೆ ಒಂಚೂರು ಅನುಕೂಲ ಆಗ್ತದೆ. ಆಮೇಲೆ ಬಂಧುಗಳ, ಇವತ್ತೇನು ಈ ಬಿಕ್ಕಟ್ಟು ಬಂದಿದೆ, ಈ ಬಿಕ್ಕಟ್ಟಿಗೆ ಬಹಳ ದೊಡ್ಡ ಕಾನೂನಿನ ಅಡಚಣೆಗಳಿದ್ದಾವೆ. ಅಡಚಣೆಗಳು ಎಂಥ ಕಾನೂನಿನ ಅಡಚಣೆಗಳಿದ್ರೂ ಕೂಡ ಹೋರಾಟ ಅದನ್ನೆಲ್ಲನೂ ಕೂಡ ಮುರಿತದೆ ಅನ್ನೋದಕ್ಕೆ ಈ ದೇಶದಲ್ಲಿ ನಡೆದಿರ್ತಕ್ಕಂಥ ಹೋರಾಟಗಳು ಸಾಕ್ಷಿಯಾಗಿದ್ದಾವೆ. ದೆಹಲಿಯಲ್ಲಿ ನಡೆದಂಥ ರೈತರ ಹೋರಾಟ ಕೇಂದ್ರ ಸರ್ಕಾರ ತರ್ತಕ್ಕಂಥ ಎಲ್ಲ ನೀತಿಗಳನ್ನು ಹಿಮ್ಮೆಟ್ಟಿಸಿ ಹಲವಾರು ವರ್ಷಗಳ ಕಾಲ ಹೋರಾಟ ನಡೆದು ಕೇಂದ್ರ ಸರ್ಕಾರ ಆ ಕಾಯ್ದೆಗಳನ್ನು ವಾಪಸ್ ತಗೊಳ್ಳೋ ರೀತಿಯಲ್ಲಿ ಮಾಡ್ತು. ಅದೇ ರೀತಿಯಲ್ಲಿ ನಮ್ಮ ಹೋರಾಟನೂ ಕೂಡ ಆಗಬೇಕಾಗ್ತದೆ. ಆದರೆ ಮಾತ್ರನೇ ಸರ್ಕಾರಕ್ಕೆ ಕಣ್ಣು ಕಿವಿ ತೆರೀತದೆ. ಇಲ್ಲದ ಹೋದರೆ ನಾವೊಂದು ಟೋಕನ್ ಹೋರಾಟ ಮಾಡಿದರೆ ಸಾಧ್ಯ ಆಗೋದಿಲ್ಲ. ಈ ಹೋರಾಟ, ಚರ್ಚೆ, ಸಂವಾದ, ಹೋರಾಟ ಎಲ್ಲವೂ ಕೂಡ ನಿರಂತರವಾಗಿ ನಡಿಬೇಕಾಗ್ತದೆ. ನಿರಂತರವಾಗಿ ನಡೆದಾಗ ಹೊಸ ಹೊಸ ವಿಚಾರಗಳು ನಮಗೆ ಗೋಚರಿಸ್ತವೆ. ಆ ಹೊಸ ಹೊಸ ವಿಚಾರಗಳನ್ನು ತಜ್ಞರ ಜೊತೆ ಸಮಾಲೋಚನೆ ಮಾಡಿ ಸರ್ಕಾರದಿಂದ ಆಗ್ತಕ್ಕಂಥ ಕೆಲಸಗಳನ್ನು ನಾವು ಮಾಡಿಸ್ಕೊಳ್ಳೋ ನಿಟ್ಟಿನಲ್ಲಿ, ಈ ಉದ್ಯಮವನ್ನು ಉಳಿಸುವ ನಿಟ್ಟಿನಲ್ಲಿ, ಈ ಉದ್ಯಮದಲ್ಲಿ ಮುಂದೆ ಮುಂದೆ ಬರ್ತಕ್ಕಂಥ ಜನಕ್ಕೆ ಈ ಉದ್ಯಮವನ್ನು ಬಿಟ್ಕೊಡೋ ನಿಟ್ಟಿನಲ್ಲಿ ಅವರು ಕೂಡ ಉತ್ತಮವಾಗಿ ಬದುಕಲಿ ಅನ್ನುವಂಥ ನಿಟ್ಟಿನಲ್ಲಿ ನಾವು ಇವತ್ತು ಅಡಿಪಾಯವನ್ನು ಹಾಕಬೇಕಾಗಿದೆ ಬಂಧುಗಳು. ಆ ನಿಟ್ಟಿನಲ್ಲಿ ಏನು ಇವತ್ತು ಈ ಹೋರಾಟ ನಡೀತಾ ಇದೆ, ಈ ಹೋರಾಟಕ್ಕೆ ನೇಕಾರ ಹೋರಾಟ ಸಮಿತಿ ಸಂಪೂರ್ಣವಾಗಿ ಬೆಂಬಲವನ್ನ ಕೊಡ್ತದೆ ಅಂತ ಹೇಳಿ ನಾನಂತೂ ಹೇಳ್ತಿದ್ದೇನೆ ಬಂದು. ಹಾಗಾಗಿ ಇವತ್ತು ರಾಜ್ಯ ಸರ್ಕಾರ ಈಗಾಗಲೇ ಹಲವಾರು ಯೋಜನೆಗಳನ್ನು ನಮಗೆ ಜಾರಿ ಕೊಟ್ಟು ಅಷ್ಟೋ ಇಷ್ಟೋ ಉಸಿರಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಒಂದೇ ಒಂದು ಅಂಶವನ್ನ ನಾನು ಮಾತನಾಡ್ತೀನಿ. ಕರೆಂಟನ್ನು ಉಚಿತವಾಗಿ ಕೊಡದೇ ಇದ್ದಿದ್ರೆ ಇವತ್ತೇನು ನಾವು ಉದ್ಯೋಗವನ್ನು ಮಾಡ್ತಾ ಇದ್ದೀವಿ, ನಾವು ಯಾರಾದರೂ ಕೂಡ ಕರೆಂಟ್ ಕಟ್ಟಿ ಉದ್ಯೋಗ ಮಾಡಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಇವತ್ತಿನ ವಿದ್ಯುತ್ ಬೆಲೆ ಒಂದು ಯೂನಿಟ್ಗೆ 10 ರೂಪಾಯಿ, ಒಂದು ಯೂನಿಟ್ಗೆ ಕರೆಂಟ್ ಬೆಲೆ. 1,000 4 ಮಗ್ಗ ಓಡಿಸಿದ್ರೆ 1,000 ಯೂನಿಟ್ ಕರೆಂಟ್ ಬರ್ತದೆ. 10,000 ರೂಪಾಯಿಗಳನ್ನು ಒಂದು ತಿಂಗಳಿಗೆ ನಾವು ಕಟ್ಟಬೇಕಾಗಿ ಆಗೋದು. ಆದರೆ ಇವತ್ತು ರಾಜ್ಯ ಸರ್ಕಾರ ಉಚಿತ ಕರೆಂಟ್ ಕೊಟ್ಟಿರೋದ್ರಿಂದ ಅಷ್ಟೋ ಇಷ್ಟೋ ಮಗ್ಗದ ಸೌಂಡ್ ಬರ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಬಂದಿದೆ. ಈ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಆಲೋಚನೆಯನ್ನು ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಸೋಮವಾರ ದಿವಸ ಎಲ್ಲ ಜವಳಿ ಮಂತ್ರಾಲಯದ, ಕೇಂದ್ರ ಜವಳಿ ಮಂತ್ರಾಲಯದ ಅಧಿಕಾರಿಗಳು ಮತ್ತು ಕೈಮಗ್ಗ ಮೀಸಲಾತಿ ಅಧಿನಿಯಮದ ಜಾಗೃತ ದಳದ ಅಧಿಕಾರಿಗಳು ಮತ್ತು ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಉನ್ನತಾಧಿಕಾರಿಗಳನ್ನು ಒಳಗೊಂಡಂತೆ ಒಂದು ಸಂವಾದ ಕಾರ್ಯಕ್ರಮವನ್ನು ನಂಜುಂಡೇಶ್ವರ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ 11 ಗಂಟೆಗೆ ನಾವು ಏರ್ಪಡಿಸಿದ್ದೇವೆ. ಎಲ್ಲ ಸಂಘಟನೆಗಳ ಮುಖಂಡರುಗಳು ಎಲ್ಲರನ್ನೂ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಬಂದು ಅಲ್ಲಿ ಆ ಸಂವಾದದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತಾ, ನನ್ನನ್ನು ಕರೆಸಿ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.